ವೀಕ್ಷಕರೇ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಅತ್ಯಂತ ಶಕ್ತಿಶಾಲಿ ಮತ್ತು ತುಂಬಾ ಪ್ರಭಾವಶಾಲಿಯಾದ ಸಂಭೋಗ ವಶೀಕರಣ ಮಂತ್ರವನ್ನು ಹೇಳಿಕೊಡುತ್ತೇವೆ. ಈ ಸಂಭೋಗ ವಶೀಕರಣ ಮಂತ್ರದಿಂದ ನಿಮಗೆ ಯಾರು ಸಂಭೋಗಕ್ಕೆ ಬೇಕಾಗಿದ್ದಾರೆ ಅವರನ್ನು ನೀವು ಕೇವಲ ಒಂದು ನಿಮಿಷದಲ್ಲಿ ಸಂಭೋಗಕ್ಕೆ ರೆಡಿ ಮಾಡಿಕೊಳ್ಳಬಹುದು. ಮತ್ತೆ ನೀವು ತುಂಬಾ ಪ್ರೀತಿಸುವವರು ಅಥವಾ ನೀವು ತುಂಬಾ ಪ್ರೀತಿಸುವವರನ್ನು ನಿಮ್ಮ ಜೀವನದಲ್ಲಿ ಕಳೆದುಕೊಂಡಿದ್ದೀರಾ ಅಥವಾ ಅವರು ನಿಮ್ಮಿಂದ ಜಗಳವಾಡಿ ಬ್ರೇಕಪ್ ಆಗಿ ದೂರವಾಗಿದ್ದಾರಾ? ಚಿಂತಿಸಬೇಡಿ ವೀಕ್ಷಕರೇ, ಈ ಸಂಭೋಗ ವಶೀಕರಣ ಮಂತ್ರದಿಂದ ಅವರನ್ನು ನೀವು ನಿಮ್ಮ ಜೀವನದಲ್ಲಿ ಮರುಪಡೆದುಕೊಳ್ಳಬಹುದು ಮತ್ತೆ ಈ ಸಂಭೋಗ ವಶೀಕರಣ ಕೂಡ ಮಾಡಿಕೊಳ್ಳಬಹುದು. ವೀಕ್ಷಕರೇ, ಇದು ಅತ್ಯಂತ ಶಕ್ತಿಶಾಲಿ ಮತ್ತು ತುಂಬಾ ಪ್ರಭಾವಶಾಲಿಯಾದ ಸಂಭೋಗ ವಶೀಕರಣ ಮಂತ್ರ. ಈ ಸಂಭೋಗ ವಶೀಕರಣ ಮಂತ್ರವನ್ನು ನೀವು ಒಳ್ಳೆ ಕೆಲಸಕ್ಕೆ ಮಾತ್ರ ಉಪಯೋಗಿಸಿಕೊಳ್ಳಿ. ಈ ಸಂಭೋಗ ವಶೀಕರಣ ವಿಧಾನವನ್ನು ಮಾಡುವ ದಿನ ಅಂದರೆ ರವಿವಾರ. ಹೌದು, ರವಿವಾರ ದಿನದಂದೇ ಮಾತ್ರ ಇದನ್ನು ಮಾಡಿಕೊಳ್ಳಬೇಕಾಗತ್ತೆ. ಮತ್ತೆ ವೀಕ್ಷಕರೇ, ಈ ವಶೀಕರಣ ವಿಧಾನವನ್ನು ಮಾಡುವುದು ಬಹಳ ಸರಳ. ಅದು ಹೇಗೆಂದರೆ, ಒಂದು ಎ ಫೋರ್ ಸೈಜಿನ ಹಾಳೆಯನ್ನು ತೆಗೆದುಕೊಳ್ಳಿ. ಆ ಎ ಫೋರ್ ಸೈಜಿನ ಹಾಳೆಯ ಮೇಲ್ಗಡೆ ವಿಡಿಯೋದಲ್ಲಿ ತೋರಿಸಿರುವ ಈ ಸಂಭೋಗ ವಶೀಕರಣ ಮಂತ್ರವನ್ನು ಬರೆದುಕೊಳ್ಳಿ. ನೋಡಿ, ಮಂತ್ರದಲ್ಲಿ ಅಮುಕ್ ಎಂಬ ಪದ ಇದೆಯಲ್ಲ, ಆ ಪದವನ್ನು ತೆಗೆದುಕೊಂಡು ನೀವು ಯಾರನ್ನು ಸಂಭೋಗಕ್ಕೆ ರೆಡಿ ಮಾಡಿಕೊಳ್ಳಬೇಕು ಎಂದು ಅಂದ್ಕೊಂಡಿದ್ದೀರಾ ಆ ವ್ಯಕ್ತಿ ಹೆಸರನ್ನು ಅಲ್ಲಿ ಬರೆದುಕೊಳ್ಳಬೇಕಾಗತ್ತೆ. ಮತ್ತೆ ಆ ಮಂತ್ರವನ್ನು ಸಿದ್ಧ ಮಾಡ್ಕೋಬೇಕಾಗತ್ತೆ. ಮಂತ್ರವನ್ನು ಬರೆದ ಆದ ನಂತರ ಅದರ ಕೆಳಗಡೆ ನಿಮ್ಮ ಹೆಸರನ್ನು ಬರೆದುಕೊಳ್ಳಿ ಮತ್ತು ಪ್ಲಸ್ ಚಿಹ್ನೆಯನ್ನು ಹಾಕಿ ಒಂದು ಸ್ವಾಸ್ತಿಕ ಚಿಹ್ನೆಯನ್ನು ಮಾಡಿಕೊಳ್ಳಿ. ವೀಕ್ಷಕರೇ, ಹೀಗೆ ಮಾಡಿದ ಆದ ನಂತರ ಈಗ ಆ ಹಾಳೆಯನ್ನು ಐದು ಬಾರಿ ಫೋಲ್ಡ್ ಮಾಡಿಕೊಳ್ಳಿ. ಫೋಲ್ಡ್ ಮಾಡಿದ ಮೇಲೆ ಈಗ ಅದನ್ನು ನಿಮ್ಮ ಬಲಗೈಯಲ್ಲಿ ಹಿಡಿದುಕೊಳ್ಳಿ. ನಂತರ ಐದು ನಿಮಿಷಗಳ ಕಾಲ ಆ ವ್ಯಕ್ತಿಯ ಬಗ್ಗೆನೇ ಯೋಚನೆ ಮಾಡುತ್ತಾ ಅದನ್ನು ನಿಮ್ಮ ಕೈಯಲ್ಲಿ ಹಿಡಿದುಕೊಳ್ಳಿ. ಹೀಗೆ ಮಾಡಿ ಆದ ನಂತರ ನೀವು ಯಾರನ್ನು ಸಂಭೋಗಕ್ಕೆ ಮಾಡಿಕೊಳ್ಳಬೇಕು ಎಂದು ಅಂದ್ಕೊಂಡಿದ್ದೀರಾ ಆ ವ್ಯಕ್ತಿಯ ಎದುರುಗಡೆ ಹೋಗಿ ಈ ಮಂತ್ರವನ್ನು ಎರಡು ಸಾರಿ ಜಪಿಸಿದ್ದೇ ಆಗಿದ್ದರೆ ಆ ವ್ಯಕ್ತಿ ನಿಮ್ಮ ಸಂಭೋಗಕ್ಕೆ ರೆಡಿಯಾಗುತ್ತಾನೆ. ನೋಡಿ ವೀಕ್ಷಕರೇ, ಇದು ಅತ್ಯಂತ ಪ್ರಭಾವಶಾಲಿಯಾದ ಶಕ್ತಿಶಾಲಿಯಾದ ಸಂಭೋಗ ವಶೀಕರಣ ಮಂತ್ರ. ಇದನ್ನು ಒಂದು ಸಾರಿ ಮಾಡಿ ನೋಡಿ, ನಿಮ್ಮ ಕೆಲಸ ಕೂಡ ಖಂಡಿತ ಆಗತ್ತೆ.
ಒಂದು ದಿನ ಆದ ನಂತರ ಅಂದರೆ ಮರುದಿನ ಇದನ್ನು ತೆಗೆದುಕೊಂಡು ಹೋಗಿ ರಾತ್ರಿ ಹನ್ನೆರಡು ಗಂಟೆಗೆ ಇದನ್ನು ಸ್ಮಶಾನದಲ್ಲಿ ಹಡ್ಡಿ ಮುಚ್ಚಿ ಬರಬೇಕಾಗತ್ತೆ. ಅಥವಾ ನೀವು ಯಾರನ್ನು ವಶೀಕರಣಕ್ಕೆ ಮಾಡಿಕೊಳ್ಳಬೇಕು ಎಂದು ಅಂದ್ಕೊಂಡಿದ್ದೀರ ಅವರ ಮನೆಯ ಅಂಗಳದಲ್ಲಿ ಇದನ್ನು ಹಡ್ಡಿ ಮುಚ್ಚಿ ಬರಬೇಕಾಗುತ್ತದೆ. ಮತ್ತೆ ಈ ತಂತ್ರವನ್ನು ನಿಮಗೆ ಮಾಡಲು ಆಗುವುದಿಲ್ಲ ಅಂದರೆ ವಿಡಿಯೋದಲ್ಲಿ ತೋರಿಸಿರುವ ಗುರೂಜಿಗಳಿಗೆ ಕಾಲ್ ಮಾಡಿದರೆ ಸಾಕು, ಅವರು ನಿಮಗೆ ವಶೀಕರಣ ಮಾಡಿಕೊಡ್ತಾರೆ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್.